ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ತೋಟದಲ್ಲಿ ಸ್ವಲ್ಪ ಗಿಡಗಳ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನೀವೆಲ್ಲ ನನ್ನ ವಿಡಿಯೋ ನೋಡ್ತಾ ಇರ್ತೀರಿ, ನನಗೂ ಖುಷಿ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿದ್ದೀರಿ ಸುಮಾರು ಜನ. ನನಗೆ ಯಾರ್ಯಾರು ಸಬ್ಸ್ಕ್ರೈಬ್ ಎಲ್ಲರೂ ಮಾಡಿದ್ದೀರ ಅವ್ರಿಗೆಲ್ಲ ತುಂಬ ಧನ್ಯವಾದಗಳು, ತುಂಬ ತುಂಬಾ ಧನ್ಯವಾದಗಳು. 1024ಏನೋ ಆಗಿದೆ ಸಬ್ಸ್ಕ್ರೈ. ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು ಅಂತ ಇಷ್ಟ. ನಮ್ಮ ತೋಟದಲ್ಲಿ ಸುಮಾರು ಗಿಡಗಳು ಹಾಕಿದ್ದೀನಿ, ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ವಿಡಿಯೋ ಮಾಡಬೇಕು, ಏನೇನು ಹಾಕ್ತೀನಿ ಅಂತ ಮಾಡ್ತಾನೆ ಇರ್ತೀನಿ. ತುಂಬ ಧನ್ಯವಾದಗಳು ಫ್ರೆಂಡ್ಸ್, ನೀವು ಸಬ್ಸ್ಕ್ರೈಬ್ ಆಗಿರೋರಿಗೆಲ್ಲ, ನನ್ನ ವಿಡಿಯೋ ನೋಡೋರಿಗೆಲ್ಲ ತುಂಬ ಧನ್ಯವಾದಗಳು. ಇವತ್ತು ಈರುಳ್ಳಿ ತೆಗೆಯೋಣ ಅಂತೇಳ್ಬಿಟ್ಟು ಈರುಳ್ಳಿ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಗಡ್ಡೆ ಎಲ್ಲ ಚೆನ್ನಾಗಿ ಬಲ್ತಿದೆ. ತೆಗಿಬೇಕು. ಒಂದು ಪಟ ಮಾಡಿಬಿಟ್ಟು ನಾನು ಈರುಳ್ಳಿ ಹಾಕಿರೋದು. ಹೋದ ಸಾರಿ ಸ್ವಲ್ಪ ಹಾಕಿದ್ದೆ, ಅದನ್ನೇ ಬಿತ್ತನೆಗೆ ಇಟ್ಕೊಂಡಿದ್ದೆ ಫ್ರೆಂಡ್ಸು. ಯಾವುದೊಂದು ಔಷಧಿ ಹೊಡೆಯೋದಿಲ್ಲ ನಾನು, ಬರೀ ತಿಪ್ಪೆ ಗೊಬ್ಬರ ಸ್ವಲ್ಪ ತಂದು ಹಾಕ್ಸ್ಕೊಂಡಿದ್ದೀನಿ, ಅದು ಹಾಕ್ತಾಯಿರ್ತೀನಿ. ಹುಳಿ ಮಜ್ಜಿಗೆ ಹಾಕ್ತಾಯಿರ್ತೀನಿ, ಮತ್ತು ಲಿಕ್ವಿಡ್ಗಳು ಅದು ಮಜ್ಜಿಗೆಯಿಂದ ಮಾಡಿರೋದು, ಮತ್ತು ಗಂಜಲ ಸ್ವಲ್ಪ ಮಿಕ್ಸ್ ಮಾಡಿ, ಸಗಣಿ ಸ್ವಲ್ಪ ಮಿಕ್ಸ್ ಮಾಡಿ, ಅಕ್ಕಿ ನೆನೆಸಿಟ್ಟಿರ್ತೀನಲ್ಲ ಆ ನೀರನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತಾನೆ ಇರ್ತೀನಿ ಗಿಡಗಳು. ಹಂಗಾಗಿ ಗಿಡಗಳು ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ನೋಡಿ. ಇವತ್ತು ಈರುಳ್ಳಿ ಸ್ವಲ್ಪ ಕಿತ್ಕೊಂಡಿದ್ದೀನಿ, ಇದನ್ನೆಲ್ಲ ತೆಗಿಬೇಕು. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ನೋಡಿ, ಗಡ್ಡೆಗಳಂತೂ ಚೆನ್ನಾಗಿ ಬಲ್ತಿದ್ದಾವೆ. ಇದನ್ನೇ ನಾಟಿಗೆ, ಮುಂದಿನ ಸಾರಿ ನಾಟಿಗೆ ಸ್ವಲ್ಪ ಬಿತ್ತನೆ ಬೀಜ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಮನೆಗೆ ಯೂಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆಯೋ. ಈ ಥರ ತರಕಾರಿಗಳು ನಾವು ಬೆಳೀತಾ ಇದ್ದರೆ ಎಷ್ಟೊಂದು ಖುಷಿ ಸಿಗುತ್ತೆ ಅಂದರೆ, ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಹಾಕ್ಕೋಬೋದು ಮನೆ ಹತ್ರ. ಸ್ವಲ್ಪ ಜಮೀನಿದ್ದರೆ ಸ್ವಲ್ಪ ತೋಟ ಥರ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದೆಲ್ಲ ಬೆಳ್ಳುಳ್ಳಿ ತುಂಬ ಚೆನ್ನಾಗಿ ಬರ್ತಾಯಿದೆ. ಸ್ವಲ್ಪ ಲೇಟು ಹಾಕಿದ್ದು, ಇನ್ನೂ ಬಲ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಚೆನ್ನಾಗಿ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಇದು ಲೋಟಸ್ಸು ಕಲರ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಯೆಲ್ಲೋ ಕಲರ್ ಹೂವು ಬಿಡುತ್ತೆ. ವೇಸ್ಟ್ ಟೈಯರ್ ಇತ್ತು, ಅದಕ್ಕೋಸ್ಕರ ಈ ಟೈಯರಲ್ಲಿ ನೀರು ಈ ಕೆಳಗಡೆ ಎಲ್ಲ ಕ್ಲೀನಾಗಿ ಅಗೆದುಬಿಟ್ಟು ಸಿಮೆಂಟ್ ಹಾಕಿ ನೀರು ಹೋಗ್ದಿರ ಆಚೆಗೆ ನೀರು ನಿಂತ್ಕೊಳ್ಳೋಂಗೆ ಮಾಡಿದ್ದೀನಿ. ಇದು ಕೆಳಗಡೆ ಸಿಮೆಂಟ್ ಹಾಕಿದ್ದೀನಿ, ಒಳಗಡೆನೂ ಸ್ವಲ್ಪ ಸಿಮೆಂಟ್ ಹಾಕಿ ರೆಡಿ ಮಾಡಿದ್ದೀನಿ ನೋಡಿ. ಲೋಟಸ್ ಗಿಡ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ವೇಸ್ಟ್ ಟೈರ್ಗಳಲ್ಲಿ ನಾನು ವೇಸ್ಟ್ ಮಾಡ್ದಿರ ಈ ಥರ ಗಿಡ ಇಡೋದು, ಲೋಟಸ್ ಇಡೋದು ಮಾಡ್ತಾಯಿದ್ದೀನಿ ನೋಡಿ. ಒಳ್ಳೆ ಕಲ್ಲರು.
ನೋಡಿ, ತುಂಬ ಚೆನ್ನಾಗಿ ಇವಾಗ ನೀರು ಹೋಗೋದಿಲ್ಲ, ಇದರಲ್ಲಿ ನೀರು ನಿಂತ್ಕೊಳ್ಳುತ್ತೆ. ಕೆಳಗಡೆ ಎಲ್ಲ ಫುಲ್ ಪ್ಯಾಕ್ ಮಾಡಿದ್ದೀನಿ. ಇದೊಂದು ಟೈರಲ್ಲಿ ಕನಕಾಂಬ್ರ ಗಿಡ ಇಟ್ಟಿದ್ದೀನಿ, ಇದು ಚೆನ್ನಾಗಿ ಬರ್ತಾಯಿದೆ. ಮಲ್ಲಿಗೆ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೊಂದು ದೊಡ್ಡ ಟೈಯರು. ಇದರಲ್ಲಿ ಒಳ್ಳೆ ಲೋಟಸ್ ಬೆಳೆಸೋಣ ಅಂತೇಳ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಕೆಳಗಡೆ ಎಲ್ಲ ಸಿಮೆಂಟ್ ಪ್ಯಾಕ್ ಮಾಡಿ, ಒಳಗಡೆನೂ ಸಿಮೆಂಟ್ ಪ್ಯಾಕ್ ಮಾಡಿದ್ದೀನಿ. ನೀರು ನೋಡಿ, ನೀರು ನಿಲ್ಲಿಸಿದ್ದೀನಿ. ಒಳ್ಳೆ ಕಲರ್ ತಗೊಂಬಂದು ಲೋಟಸ್ಸು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇದರಲ್ಲಿ ದಾಸವಾಳ ಗಿಡ ಹಾಕಿದ್ದೀನಿ. ಒಳ್ಳೆ ಕಲ್ಲರು, ಬೆಳೆದ ಮೇಲೆ ತುಂಬ ಚೆನ್ನಾಗಿ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಈ ಥರ ಮೆಥಡ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಮಲ್ಲಿಗೆ ಗಿಡ, ದೊಡ್ಡ ದೊಡ್ಡ ಹೂವು ಬರ್ತಾಯಿತ್ತು. ಹೂವು ಅಂತೂ ಕಡಿಮೆ, ಹಂಗಾಗಿ ಈ ಸರಿ ನೋಡೋಣ ಚೆನ್ನಾಗಿ ದೊಡ್ಡ ದೊಡ್ಡ ಹೂವು, ಗಿಡನ ಸ್ವಲ್ಪ ರೆಡಿ ಮಾಡೋಣ ಅಂತೇಳ್ಬಿಟ್ಟು ಚೆನ್ನಾಗಿ ಕಟ್ ಮಾಡಿಬಿಟ್ಟು ಗೊಬ್ಬರ ಹಾಕಿ ಕ್ಲೀನಾಗಿ ಈ ಒಣಗಿರೋ ಹುಲ್ಲೆಲ್ಲ ಒಚ್ಚಿಸಿದ್ದೀನಿ. ನೋಡಿ, ಒಂದು ವಾರ ಆಯಿತು, ಮೊಗ್ಗುಗಳೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ತುಂಬ ಚೆನ್ನಾಗಿ ಬರ್ತಾಯಿದೆ. ನಾವು ಗಿಡನ ಯಾವ ಥರ ಆರೈಕೆ ಮಾಡಿದ್ರೆ ಅದು ನಮಗೆ ಚೆನ್ನಾಗಿ ಹೂವು ಕೊಡುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮೊಗ್ಗುಗಳು ಬಂದಿದೆ. ನಾವು ಎಲ್ಲ ಗೊಬ್ಬರ ಎಲ್ಲ ಹಾಕಿದ್ಮೇಲೆ ಹಂಗೆ ಬಿಡಬಾರ್ದು ಫ್ರೆಂಡ್ಸ್. ಪಾಟಲ್ಲಾಗಲಿ ನೆಲದಲ್ಲಾಗಲಿ ಅದಕ್ಕೆ ಏನಾದರೂ ಹುಲ್ಲು ಇಲ್ಲ ತರಗೆಲೆನೋ ಅದ್ರ ಸುತ್ತಲೂ ಹೊಚ್ಚಬೇಕು. ಅದು ಏನಾಗುತ್ತೆ, ಗೊಬ್ಬರ ನೀರು ಹಾಕಿದಾಗ ಚೆನ್ನಾಗಿ ಕುಲ್ಕೊಂಡು ಗೊಬ್ಬರನ ಗಿಡಗಳಿಗೆ ಒಳ್ಳೆ ಪೋಷಕಾಂಶ ಕೊಡ್ತಾ ಇರುತ್ತೆ, ಗಿಡಗಳು ಚೆನ್ನಾಗಿ ಬರುತ್ತೆ. ನಾವು ಇದನ್ನ ಹಾಕಿಲ್ಲ ಅಂದರೆ ಬಿಸಿಲು ಜಾಸ್ತಿ ಬುಡಕ್ಕೆ ಬಿದ್ದಾಗ ಗಿಡ ಚೆನ್ನಾಗಿ ಬರೋದಿಲ್ಲ. ಮೇಲೆ ಬೀಳಬೇಕು ಬಿಸಿಲು, ಬುಡಕ್ಕೆ ಬಿಟ್ಟರೆ ನಾವು ಎಷ್ಟು ನೀರು ಹಾಕಿದ್ರೇನು ಸಾಕಾಗಲ್ಲ. ಹಾಗಾಗಿ ಹೊದಿಕೆ ಅನ್ನೋದು ಗಿಡಗಳಿಗೆ ಬಹಳ ಮುಖ್ಯ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.